ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ದಿದ್ದು ನವೀನ್ ಮನೆಗೆ ಎಷ್ಟು ಖರ್ಚಾಯಿತು ಅಂತ ಕೇಳ್ತಾ ಇದ್ರು. ಅದು ಬಿಟ್ಟರೆ ನೆಕ್ಸ್ಟ್ ಕ್ವಶನ್ ಬರ್ತಾ ಇದ್ದಿದ್ದು ನಿಮ್ಮ ಮನೆ ಇಂಟೀರಿಯರ್ ಡಿಸೈನ್ಗೆ. ಆಯಿತು ಹೋಗೋಣ, ಶಾಪಿಂಗ್ ಹೋಗೋಣ ಅಂತ ರೆಡಿಯಾಗಿ ಕೂತಿದ್ದೀವಿ. ನಾನು ವ್ಲಾಗ್ನ ಈಗ ಶುರು ಮಾಡಿದ್ನಲ್ಲ, ಎಲ್ಲಿ ನಮ್ಮ ಮಮ್ಮಿ ಮರ್ತು ಬಿಡ್ತಾರೆ ಅಂತ ಮಮ್ಮಿ ಶಾಪಿಂಗ್, ಮಮ್ಮಿ ಹೋಟೆಲ್ ಅಂತ ನೆನಪಿಸ್. ದಿನಾ ನಿಂಗೆ ಹೋಟೆಲ್ ಕರ್ಕೊಂಡು ಹೋಗ್ತಾರೆ ಅಲ್ವಾ? ಹಾಂ ಅಂತ. ಸೊ ತುಂಬ ಜನ ಕೇಳ್ತಾ ಇದ್ದಿದ್ದು ಇನ್ನೊಂದು ಕ್ವಶನ್ ಏನಂತ ಅಂದರೆ, ಇಂಟೀರಿಯರಿಗೆ ನಿಮ್ಮ ಮನೆ ಇಂಟೀರಿಯರ್ ಡಿಸೈನ್ಗೆ ಎಷ್ಟು ಖರ್ಚಾಯಿತು ಅಂತ ಕೇಳ್ತಾ ಇದ್ರಿ. ಸೊ ಡೀಟೇಲ್ಸ್ ಕೊಡೋದು ನಮ್ಮ ಕರ್ತವ್ಯ. ಮನೆಯೆಲ್ಲ ತೋರಿಸ್ಕೊಂಡಿದ್ದೀವಿ, ಶೇರ್ ಮಾಡ್ಕೊಂಡಿದ್ದೀವಿ. ಅದೇ ಥರ ನೀವು ಕೇಳಿದಂಥ ಕ್ವಶನ್ಸ್ಗೆ ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಈಗ ನಾವು ರೆಡಿಯಾಗಿ ಹೊರಡಬೇಕು ಅಂತ ಅಂದ್ಕೊಂಡಿರೋದು. ನಿನ್ನೆನೇ ನಾನು ಹೇಳಿದ್ದೆ ಅಲ್ಲ, ಫರ್ನಿಚರ್ ನೋಡೋದಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಬಟ್ ಭೂಮಿಕಾ ಪ್ರಮೋದ್ ಅವ್ರು ಬರ್ತಾ ಇದ್ದಾರೆ ಅನ್ನೋದಕ್ಕೆ ನಮಗೆ ಓಕೆ, ಅದನ್ನು ನೆಕ್ಸ್ಟ್ ಡೇ ಹೋದ್ರಾಯ್ತು ಬಿಡು ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ವಿ. ಅವರು ಎಲ್ಲರೂ ಬಂದಿದ್ದು ಖುಷಿ ಆಯಿತು. ಇನ್ನು ಇವತ್ತು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಬೆಳಗ್ಗೆಯಿಂದ ನವೀನ್ ಬ್ಯುಸಿ, ನಾನೇನೋ ಹೋಗೋಣ ಹೋಗೋಣ ಅಂತ ಕಾಯ್ತಾ ಇರ್ತೀನಿ, ಬಟ್ ಅವ್ರು ಬ್ಯುಸಿ ಇರ್ತಾರಲ್ಲ, ಹಾಗಾಗಿ ಹೋಗೋದಕ್ಕೆ ಆಗಿರಲಿಲ್ಲ. ನಾವು ನಮ್ಮ ಅಮ್ಮನ ಮನೇಲಿ ಸೋಫಾ ತೊಗೊಂಬಂದಿದ್ದೀವಲ್ಲ, ಎಲ್ಲಿ ನವೀನದು? ಕುವೆಂಪು ನಗರ.
ಕುವೆಂಪು ನಗರ.
ಹಾಂ, ಅಲ್ಲಿಗೇನೆ ಹೋಗಿ ನೋಡೋಣ ಅಂತ ಅಂದ್ಬಿಟ್ಟು ಮೂರು ಜನ ರೆಡಿಯಾಗಿ.
ಆ್ಯಕ್ಚುಲಿ ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ ಅಲ್ಲಿ.
ನೋಡೋಣ ಕಲೆಕ್ಷನ್ಸ್ ಎಲ್ಲ ಹೇಗಿರುತ್ತೆ ಏನು. ಮತ್ತು if possible dining table ನಾನು ಮನೆ ಕನ್ಸ್ಟ್ರಕ್ಷನ್ ಆಗೋದಕ್ಕಿಂತ ಮುಂಚೆನೇ ತಗೋಬೇಕು ಅಂತ ಹೇಳ್ತಾ ಇದ್ದೆ. ಎಲ್ಲರೂ ಇಲ್ಲ ರಮ್ಯಾ, ಹೊಸ ಮನೆಗೆ ಹೋಗ್ತಿರಲ್ಲ, ಹೊಸ ತಗೊಳ್ಳಿ ಅಂತ ಎಲ್ಲ ಸಜೆಷನ್ ಕೊಟ್ಟಿದ್ರಿ. ನಾನು ಅದಕ್ಕೆ ಅದನ್ನ ಅಲ್ಲಿಗೆ ಬಿಟ್ಬಿಟ್ಟಿದ್ದೆ. ಈಗ ಸದ್ಯಕ್ಕೆ ಏನು ಕಾಟ್ಗಳಿಗೆ ಮ್ಯಾಟ್ರಸ್ ಹಾಕ್ಸ್ಬೇಕು, ಅದ್ರ ಜೊತೆಗೆ ಡೈನಿಂಗ್ ಟೇಬಲ್ಲು ಮತ್ತು ಹಾಲಿಗೆ ವುಡನ್ ಸೋಫಾ ಇದೆಯಲ್ಲ ಅದನ್ನು ರೀಪ್ಲೇಸ್ ಮಾಡಿ, ಅಂದರೆ ಅದು ಮೇಲ್ಗಡೆ ಫಸ್ಟ್ ಫ್ಲೋರ್ಗೆ ಹೋಗುತ್ತೆ ಈ ಸೋಫಾ, ಅದನ್ನು ಬಿಟ್ಟು ಅದಕ್ಕೆ ಕುಷನ್ ಸೋಫಾ ತೊಗೋಬೇಕು ಅಂತ ಇಷ್ಟು ಪ್ಲ್ಯಾನಲ್ಲಿದೆ. ನೋಡಬೇಕು ಎಷ್ಟಾಗುತ್ತೆ ಏನು ಅಂತ. ಒಂದು ಕಡೆ ಅನಿಸುತ್ತೆ ನಿಜ ಅದು. ಅದೇನಂತ ಅಂದರೆ ನಾನು ಹೇಳ್ತಾ ಇದ್ದಿದ್ದು, ಮನೆ ಕಟ್ಟಿ ಫುಲ್ಲು ಟೈಟ್ ಕಂಡೀಷನ್ ಇರುತ್ತೆ, ಸುಸ್ತಾಗಿರ್ತೀವಿ, ಅವಾಗ ಫರ್ನಿಚರ್ನ ಹಿಂದೆನೇ ತೊಗೊಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್
ತಗೊಳ್ಳಿಲ್ಲ ಅಂದರೆ ವಿಧಿನೇ ಇಲ್ಲ, ತಗೊಳ್ಳೇಬೇಕದು.
ತಗೊಳ್ಳೇಬೇಕು ಅಂದರೆ ನಮ್ಮನೆ ಹಾಲ್ಗೆ ಅದು ಸೋಫಾ ಆ ಥರದ್ದು ಹಾಕಿದ್ರೇ ಚೆನ್ನಾಗಿ ಕಾಣೋದು. ಇನ್ನು ಬೇರೆದೆಲ್ಲ ಇನ್ನು ಕಾಟ್ ಅಂತ ಅಂದಾದ್ಮೇಲೆ ಈಗ ನಮಗೆ ನಾವು ಯೂಸ್ ಮಾಡ್ತಾ ಇದ್ದಿದ್ದು ಇಲ್ಲಿ ಒಂದು ರೂಮ್ ಅಷ್ಟೇ ಯೂಸ್ ಮಾಡ್ತಾ ಇದ್ದಿದ್ದು, ಒಂದು ಬೆಡ್ ಯೂಸ್ ಮಾಡ್ತಾ ಇದ್ವಿ ಅಷ್ಟೇ. ಈಗ ಮೂರು ಮೂರು ರೂಮ್ ಇದೆ, ಮೂರು ರೂಮ್ಗೂ ಕಾಟ್ ಇದೆ. ಸೊ ಮೂರು ರೂಮ್ಗೂ ಬೆಡ್ ಅನ್ನೋದು ಬೇಕೇ ಬೇಕು. ಸೊ ಅದಕ್ಕೆ ಬೆಡ್ ಅವಶ್ಯಕತೆ ಇದೆ, ಬೆಡ್ ತಗೊಳ್ಳೇಬೇಕು. ಇನ್ನು ಡೈನಿಂಗ್
ಮಧ್ಯಾಹ್ನ ಬಂದಿದ್ರು ಅದು ಡೆಮೋ ಕೊಡೋದಕ್ಕೆ.
ಹಾಂ, ಅದು ಕೊಡೋದಕ್ಕೆ ಬಂದಿದ್ರು. ನಾವು ಸ್ವಲ್ಪ ಎಲ್ಲ ಒಂದೇ ಸಲ ಇದು ಮಾಡೋದು ಬೇಡ, ನೋಡಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಇನ್ನು ಡೈನಿಂಗ್ ಟೇಬಲ್ ನಂಗೆ ಮುಂಚೆಯಿಂದನೂ ತಗೋಬೇಕು. ಅದ್ರ ಮೇಲೆ ಕೂತ್ಕೊಂಡು ಊಟ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಯಾಕಂದರೆ ಮ್ಯಾಕ್ಸಿಮಮ್ ನಾವು ಊಟ ಮಾಡಬೇಕಾದ್ರೆ TV ಮುಂದೆ ಬಂದು ಕುತ್ಕೊಂಡು ಊಟ ಮಾಡ್ತೀವಿ. ಬಟ್ ಆ್ಯಕ್ಚುಲಿ ಆ ಥರ ಮಾಡಬಾರ್ದು ಊಟ ಮಾಡಬೇಕಾದ್ರೆ.
ಆಯಿತು ಮಗ್ನೆ, ಊಟ ಮಾಡಬೇಕಾದ್ರೆ ಟಿವಿ ಮುಂದೆ ಕುತ್ಕೋಬಾರ್ದು ಅಂತ ಹೇಳ್ತಾರೆ. ನೋಡೋಣ, ಇನ್ ಕೇಸ್ ಡೈನಿಂಗ್ ಟೇಬಲ್ ಮೇಲೆ ಬಂದಾದ್ಮೇಲಾದರೂ ಕುತ್ಕೊಂಡು ಎಲ್ಲ ಟಿವಿನ ಬಿಟ್ಟು ಡೈನಿಂಗ್ ಹಾಲಲ್ಲಿ ಕುತ್ಕೊಂಡು ಊಟ ಮಾಡೋ ಅಭ್ಯಾಸ ಆಗುತ್ತಾ ಇಲ್ವೇನೋ ಗೊತ್ತಿಲ್ಲ.
ಅಭ್ಯಾಸ ಚೇಂಜ್ ಆಗುತ್ತಾ?
ನಮಗೆಲ್ಲ ಸದ್ಯದ ಪರಿಸ್ಥಿತಿಲಂತೂ ನಮಗೆ ಕೆಳಗಡೆ ಕುತ್ಕೊಂಡು ಆರಾಮ್ಸೆ ಊಟ ಮಾಡಿ ಅದೊಂಥರ ಕಂಫರ್ಟಬಲ್ ಆಗ್ಬಿಟ್ಟಿದೆ ಅಲ್ವಾ ನವೀನ್?
ಹೌದು.
ಒಂದು ಟಿಪಾಯ್ ಇದ್ರೂ ಕೂಡ ನಮ್ಗೆ ಅಲ್ಲಿ ಕುತ್ಕೊಂಡು ಊಟ ಮಾಡೋದಕ್ಕೆ ಅಷ್ಟೊಂದು ಮನ್ಸಾಗಲ್ಲ. ಆರಾಮಾಗಿ ಕೆಳಗಡೆ ಕುತ್ಕೊಂಡು ಊಟ ಮಾಡಿದ್ರೇ ಸಮಾಧಾನ ಆಗೋದು, ಹಂಗೆ ಅಭ್ಯಾಸ ಆಗಿರೋದು. ಬಟ್ ಮನೆಗೆ ಏನೋ ಒಂದು ಫರ್ನಿಚರ್ ಇರಬೇಕಲ್ವಾ ಅಂತ ಅಂದ್ಬಿಟ್ಟು ಅದನ್ನು ತಗೋಬೇಕು ಅನ್ಕೊಂಡಿದ್ದೀವಿ.
ನೆಲದ ಮೇಲೆ ಕುತ್ಕೊಂಡು ಚಕ್ಕಂ ಪಕ್ಕಲ್ಲಿ ಹಾಕೊಂಡು ಕೂತ್ಕೊಂಡ್ರೆ ಹೌದು.
ಅದ್ರ ಜೊತೆಗೆ ಈಗ ನಾನು ಫರ್ನಿಚರ್ ನೋಡ್ಕೊ ಬರೋದ್ರ ಜೊತೆಗೆ ಇನ್ನೊಂದು ಗೌರಿ ಹಬ್ಬ ಅಲ್ವಾ, ನನ್ನ ತಮ್ಮ ದುಡ್ಡು ಕೊಟ್ಟಿದ್ದಾನೆ ಸ್ಯಾರಿ ತಗೋ ಅಂತ ಅಂದ್ಬಿಟ್ಟು, ಸ್ಯಾರಿ ತಗೊಳ್ಳೋದಕ್ಕೆ ಅಂತ. ಅವನು ಬರ್ತೀನಿ ಅಂತ ಅಂದಿದ್ದ, ಬಟ್ ಅವ್ನಿಗೇನೋ ಇವತ್ತು ಆಫೀಸಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇದೆ, ನಾನು ಬರೋದು ಲೇಟ್ ಆಗುತ್ತೆ, ನೀನೇ ಹೋಗಿ ತೊಗೊಬಂದ್ಬಿಡು ಅಂತ ಅಂದ. ಪ್ರತಿ ವರ್ಷ ಗೌರಿ ಹಬ್ಬಕ್ಕೆ ತವ್ರ ಮನೆಯಿಂದ ಒಂದು ಸೀರೆ ಗಿಫ್ಟ್ ಅಂತ ಅಂದ್ಬಿಟ್ಟು ಬಂದೇ ಬರುತ್ತೆ. ಅವ್ನು ನನಗೆ ಅಮೌಂಟ್ ಕೊಟ್ಬಿಟ್ಟಿದ್ದಾನೆ. ನಾವಂತೂ ಅಷ್ಟೇ ಕೊಡು ಇಷ್ಟೇ ಕೊಡು ಅಂತ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಅದೊಂದು ಅರ್ಶಿನ ಕುಂಕುಮ ಕೊಟ್ಟರೆ ತವ್ರ ಮನೆಯಿಂದ ಅದು ನಮಗೆ ಅದೊಂಥರ ಶ್ರೇಯಸ್ಸು.
ಶ್ರೇಯಸ್.
ಸೊ ಅವನು ಖುಷಿಯಿಂದ ಕೊಡಿಸ್ತಾ ಇದ್ದಾನೆ. ಸೊ ನಾನು ತೊಗೊಂಬರ್ಬೇಕು. ನವೀನ್ಗೆ ಅದೇ ಹೇಳ್ತಾ ಇದ್ದೆ, ಗೌರಿ ಹಬ್ಬದಲ್ಲಿ ನವೀನ್ ಹತ್ರ ತೆಗೆಸ್ಕೊಳ್ಳಲ್ಲ ನಾನು, ನನ್ನ ತಮ್ಮ ಕೊಡಿಸ್ತಾನಲ್ಲ ಅವನ ಹತ್ರನೇ ಅದೇ ಅಮೌಂಟಲ್ಲಿ ಸ್ಯಾರಿ ತೊಗೊಬಿಡ್ತೀವಿ. ಇನ್ನು ನಮ್ಮ ಅಕ್ಕನೂ ಅಷ್ಟೇ, ಅವಳಿಗೂ ಇವತ್ತಿಬ್ಬರು ಒಟ್ಟಿಗೆ ಹೋಗೋಣ ಅಂದ್ಕೊಂಡಿದ್ವಿ. ಇವತ್ತು ಜೀವಿತ್ ಹಾಸ್ಟೆಲಿಂದ ಏನೋ ಬರ್ತಿದ್ದಾನೆ, ಕರ್ಕೊಂಡು ಬರೋದಕ್ಕೆ ಹೋಗ್ಬೇಕು ಅಂತ ಅವ್ರು ಆ ಕಡೆ ಬ್ಯುಸಿ ಆದರು, ಅದಕ್ಕೆ ಅವಳು ಬರಲಿಲ್ಲ. ಇಲ್ಲಾಂದರೆ ನಾನು ಅವಳು ಇಬ್ಬರು ಒಟ್ಟಿಗೆ ಹೋಗಿ ತರಬೇಕಿತ್ತು. ನೋಡೋಣ, ಈಗ ಟೈಮ್ ಆದರೆ ಹೋಗ್ತೀನಿ. ಅಂಗಡಿಗಳಂತೂ ಎಷ್ಟು ರಶ್ ಅಂತ ಗೊತ್ತಾ ನವೀನ್, ಕಾಲಿಡೋಕೆ ಜಾಗ ಇಲ್ಲ ನಂಗೆ. ಅದೇ ಅಂತ ಇದ್ರು, ನೀನೇನಾದ್ರು ನೀನು ಹಿಂಗೆ ಹೊಟ್ಟೆ ಹಿಡ್ಕೊಂಡು ನೀನೇನಾದ್ರು ಹೋಗ್ಬಿಟ್ರೆ ನಿನ್ನ ಅಪ್ಪಚ್ಚಿ ಮಾಡಿಬಿಡ್ತಾರೆ, ಅಷ್ಟು ಜನ ಇದ್ದಾರೆ ಈಗ ಸೀರೆ ಅಂಗಡೀಲಿ.
ಇನ್ನೇನು ಹಬ್ಬ 2-3 ದಿನ ಇದೆ.
ಗೌರಿ ಹಬ್ಬ ಅಂದ್ರೇ ಸೀರೆ ಅಲ್ವಾ?
ಹೌದು.
ಸೊ ನೋಡೋಣ. ಆದರೆ ಈಗ ಸ್ಟಿಚ್ ಮಾಡ್ಸೋಕ್ಕಂತೂ ಆಗಲ್ಲ. ನನ್ನ ಹತ್ರ ಬೇರೆ ಸ್ಯಾರಿ ಇದೆ ಆಲ್ರೆಡಿ, ಹೊಸ ಸ್ಯಾರಿ ಹೊಲ್ಸಿರೋದಿದೆ, ಅದನ್ನೇ ಹಾಕ್ಕೊತೀನಿ ಹಬ್ಬಕ್ಕೆ. ಈಗ ಗೃಹ ಪ್ರವೇಶಕ್ಕೆಲ್ಲ ಅಷ್ಟೊಂದು ಖರ್ಚು ಮಾಡಿದ್ದೀವಿ. ನಾನು ಅದನ್ನೇ ರೇಗಿಸ್ತಾ ಇದ್ದೆ, ಎಲ್ಲಿ ನಾವೇನು ನೀವು ಕೊಡ್ಸಿದ್ ನಂಗೆ ಗೌರಿ ಹಬ್ಬಕ್ಕೆ ಒಂದು ಮಾತು ಹೇಳಿಲ್ವಲ್ಲ ಬಟ್ಟೆ ತಗೋ ಅಂತ ಅಂದ್ಬಿಟ್ಟು ಅಂತ. ನಿನಗೆ ನಾನು ಹೇಳಬೇಕಾ, ಯಾವಾಗ ಬೇಕು ಹೋಗಿ ತಗೋ ಅಂತ ಹೇಳ್ತಿರ್ತಾರೆ. ಬಟ್ ಈಗ ನಂಗೆ ಅವಶ್ಯಕತೆ ಇಲ್ಲ, ಸುಮ್ಮನೆ ಏನಕ್ಕೆ ಈಗ ತಾನೇ ಅಷ್ಟೊಂದು ಸಾವಿರ ಎಲ್ಲ ಕೊಟ್ಟು ಬಟ್ಟೆ ತೊಗೊಂಡಿದ್ದೀವಿ. ಬಟ್ ತಮ್ಮ ಕೊಡಿಸ್ತಿದ್ದಾನಲ್ವ, ಆ ದುಡ್ಡನ್ನ ಬೇರೆ ಆ ಕಡೆ ಈ ಕಡೆ ಖರ್ಚು ಮಾಡ್ಕೊಳ್ಳೋದ್ಕಿಂತ ಒಂದು ಸೀರೆ ತೊಗೊಬಿಡೋಣ, ಅದು ನೆನಪಿಗಿರುತ್ತೆ ಈ ವರ್ಷ ಗೌರಿ ಹಬ್ಬಕ್ಕೆ ತೊಗೊಂಡಿದ್ದು ಅಂತ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಹೊರಡಬೇಕು ನಾವು. ನನ್ನ ಮಗ ಬರ್ತಾ ಪಾನಿಪುರಿ ಕೇಳ್ತಾ ಇದ್ದ, ಅವ್ನು ಕೊಡ್ಸ್ಕೊಂಡು ಹೋಗ್ಬೇಕೀಗ. ಅವ್ನು ತಿಂತಾನ ಇಲ್ವೋ ಗೊತ್ತಿಲ್ಲ, ನಾನು ಮಸಾಲೆ ಪುರಿ ತಿನ್ನಬೇಕು. ಎಷ್ಟೊಂದು ದಿನ ಆಗ್ಬಿಟ್ಟಿದೆ ಗೊತ್ತಾ ಮಸಾಲೆ ಪುರಿ ತಿಂದು. ಈವನ್ ನಾನು ಚೆಕಪ್ಪಿಗೆ ಹೋಗಬೇಕು ಡಾಕ್ಟ್ರ್ ಹತ್ರ. ನವೀನ್ ಫೋರ್ತ್ಗೋ ಫಿಫ್ತ್ಗೋ ಬರೆದಿದ್ರು.
ಫೋರ್ತ್ ಇವತ್ತೇ.
ಬಟ್ ನಾನು ಹೋಗಿಲ್ಲ, ನಾಳೆ ನಾಡಿದ್ದು ಹೋಗ್ತೀನಿ ಸ್ವಲ್ಪ ಟೈಮ್ ಮಾಡಿಕೊಂಡು.
ನಾಳೆ ಹೋಗು.
ಇನ್ನು ಹಬ್ಬ ಬಂದ್ಬಿಡುತ್ತೆ, ನಾಳೆನೇ ಹೋಗಬೇಕು. ನಾಳೆ ಥರ್ಸ್ಡೇ ಅಲ್ವಾ?
ಹ್ಞೂ, ನಾಳೆ ಹೋಗೋಣ.
ಹಾಂ, ನಾಳೆ ಹೋಗಬೇಕು. ಇನ್ನು ಇಂಟೀರಿಯರ್ ಡಿಸೈನ್ ನೋಡಿ, ನನ್ನ ಟಾಪಿಕ್ ಎಲ್ಲೆಲ್ಲೆಲ್ಲೋ ಹೊರ್ಟೋಗ್ಬಿಡುತ್ತೆ. ಇಂಟೀರಿಯರ್ ಡಿಸೈನ್ಗೆ ನಮ್ಮ ಮನೆ ಇಂಟೀರಿಯರ್ ಡಿಸೈನ್ ಬಗ್ಗೆ ತುಂಬ ಅಪ್ರಿಷಿಯೇಟ್ ಮಾಡಿದ್ದೀರಾ, ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದೀರಾ. ನಿಮಗೆ ಕೈ ನೋವ್ತಾ ಇದ್ರೆ ಕೊಡಿ, ನಾನು ಸ್ವಲ್ಪ ತಿಟ್ಕೊತೀನಿ.
ಇಲ್ಲ, ಹಾಕೊಂತೀವಿ ಬಿಡಿ.
ಆ್ಯಕ್ಚುಲಿ ಏನಂತ ಅಂದರೆ, ನಮ್ಮದು ಟ್ರೈಪಾಡ್ ಸ್ಟ್ಯಾಂಡ್ ಇದೆಯಲ್ಲ, ಇದು ಈಗ ರೆಂಟೆಡ್ ಹೌಸ್ಗೆ ಇದ್ವಲ್ಲ ಆ ಮನೆ ಇದು. ಅದನ್ನು ನಾನು ನಮ್ಮ ಅಮ್ಮನ ಮನೇಲಿ ಇದ್ಮೇಲೆ ಅವರು ಪ್ರಮೋಷನ್ ಮಾಡಬೇಕಿತ್ತು ಅಂತ ಅಂದ್ಬಿಟ್ಟು ಅಲ್ಲಿ ತೊಗೊಂಡೋಗಿ ಇಟ್ಬಿಟ್ಟಿದ್ದೀನಿ. ಪಾಪ ಅವ್ರ ಕೈ ನೋವಾಗ್ತಿದೆಯೇನೋ.
ಈ ಫೋನ 1 kg ಐತೆ.
ಹ್ಞೂ, ತುಂಬ ಭಾರ ಇದೆ ಇದು ಐಫೋನು 14 Pro Max. ಅದಕ್ಕೆ ಅದು ಇಟ್ಕೊಳ್ಳೋಕೆ ಸ್ವಲ್ಪ ಹಿಂಸೆ ಆಗುತ್ತೆ. ಏನಾದರೂ ಇಟ್ಬಿಟ್ಟು ಮಾತಾಡಬೇಕಿತ್ತೇನೋ.
ನಮ್ದು ಅಷ್ಟು ವೆಯ್ಟ್ ಬರಲ್ಲ, ನಮ್ಮದು ಲೈಟ್ ವೆಯ್ಟ್ ಇದೆ.
ನವೀನ್ದು 15, ಅವ್ರದ್ದೇನು ಅಷ್ಟೊಂದು ವೆಯ್ಟ್ ಇಲ್ಲ, ತುಂಬ ಲೈಟಾಗಿದೆ.
ತುಂಬ ಲೈಟ್ ವೆಯ್ಟ್ ಇದೆ.
ನಂದು ಎಮ್ಮೆ ಭಾರ ಐತೆ. ಆಮೇಲೆ ಇಂಟೀರಿಯರ್ ಡಿಸೈನ್ ಬಗ್ಗೆ ಹೇಳ್ತಾ ಇದೆ ಅಲ್ವಾ, ತುಂಬ ಜನ ಕೇಳ್ತಾ ಇದ್ರಿ ರಮ್ಯಾ. ನಾವು SPK modular system ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಬೇಕಾದರೆ ನಾನು ಈಗಲೂ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ನೀವು.
ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ಬೇರೆಯವ್ರು ಕಂಪೇರ್ ಮಾಡಿದ್ರೆ ಅವ್ರು ಬೆಸ್ಟ್.
ಹೌದು, ಸಿಕ್ಕಾಪಟ್ಟೆ. ನಾವು ಆ್ಯಕ್ಚುಲಿ ಎಂಕ್ವೈರಿ ಮಾಡಿದ್ವಿ ಆಯಿತಾ, ಬೇರೆ ಕಡೆ ಎಲ್ಲ ಎಂಕ್ವೈರಿ ಮಾಡಿದ್ವಿ. ನಾವು ಅವ್ರನ್ನ ಕೇಳಿದ್ದಿದ್ದು ನಮ್ಮ ಮನೆಗೆ 30-40 ಡ್ಯೂಪ್ಲೆಕ್ಸ್ ಮನೆಗೆ
ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಮ್ಮ ಟೈಮಿಗೆ ಬಂದು ಮಾಡಲ್ಲ ಅವರು.
ಎಷ್ಟು ಫಾಸ್ಟಾಗಿ ಮಾಡಿಕೊಟ್ರು ಅಂದರೆ, ಕೆಲವರು ಕಮೆಂಟ್ ಮಾಡಿದ್ರು ಅಂತ ಹೇಳಿದ್ನಲ್ಲ, ಏನೋ ಅಷ್ಟೊಂದು ಅರ್ಜೆಂಟ್ ಮಾಡ್ತಾ ಇದ್ದೀರಾ, ನಿಮ್ಮ ಮನೆ ಆಗಲ್ಲ ಬಿಡಿ, ಅಷ್ಟರಲ್ಲಿ ನೀವು ಅಂದ್ಕೊಂಡಿರೋ ಅಷ್ಟು ಡೇಟಲ್ಲಿ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಬಿಡಿ ಅಂತೆಲ್ಲ ಕಮೆಂಟ್ ಹಾಕಿದ್ರು ಅಂತ.
ಹಾಂ,
ಅವ್ರಿಗೆಲ್ಲ ಉತ್ತರ ಕೊಡೋದಕ್ಕೆ ಪಾಪ ನಂಗೆ ಇಂಟೀರಿಯರ್ ಅವರು ತುಂಬಾ ಹೆಲ್ಪ್ ಮಾಡಿದ್ರು. ಪಾಪ ಅಷ್ಟು ಕಡಿಮೆ ಸಮಯದಲ್ಲಿ ಅಷ್ಟು ಚೆನ್ನಾಗಿ ಇಂಟೀರಿಯರ್ ಕೆಲಸ ಮಾಡಿಕೊಟ್ರು. ಮತ್ತು ವರ್ಕ್ ಕೂಡ ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ.
ಹೌದು, ಬಂದವರೆಲ್ಲ ಪ್ರತಿಯೊಂದು ಬಾರ್ಡ್ರನ್ನು ಟಚ್ ಫೀಲ್ ಮಾಡ್ತಾರೆ, ಏನು ಫಿನಿಶಿಂಗ್ ಕೊಟ್ಟಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಕೆಲಸ ಅಂತ.
ಬಂದವರೆಲ್ಲ ಆ ಮನೆಗೆ ಒಂದು ಕಳೆ ಬಂದಿರೋದೇನೆ. ಆಮೇಲೆ ಕೆಲಸ ಮಾಡ್ಬೋದು, ಅದರ ಸಮಯ ಇಷ್ಟು ಸಮಯದ ಅಂತ ನಾವು ಅವರಿಗೆ ಒಂದು ಟಾರ್ಗೆಟ್ ಕೊಟ್ಟಾಗ ಅಷ್ಟು ಟೈಮಲ್ಲೇ ಅವ್ರು ಮುಗಿಸ್ಬೇಕು ಅಂದರೆ ನಿಜವಾಗ್ಲೂ ಅದೊಂಥರ ಡಿಫಿಕಲ್ಟ್ ಟಾಸ್ಕ್ ಅದು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವ್ರು ಅಷ್ಟು ಬೇಗ ಮಾಡ್ಕೊಡ್ತಾರೆ ಅಂತ. ನಾನು ಬೀರೇಗೌಡ ಬ್ರೋಗೆ ನಿಜವಾಗ್ಲೂ thanks ಹೇಳಬೇಕು. ಇನ್ನು ಕಾಸ್ಟ್ ಬಗ್ಗೆ ಹೇಳ್ತಾ ಇದ್ದರೆ, ನಾವು ಅವರಿಗೆ ಈ ಥರ ಹೇಳಿದ್ವಿ, ನಮಗೆ ಮನೆ ಫುಲ್ ನಮ್ಮ 30-40 ಡ್ಯೂಪ್ಲೆಕ್ಸ್ ಮನೆಗೆ ಫುಲ್ ರಿಚ್ ಆಗಿ ನಮಗೆ ಇಂಟೀರಿಯರ್ ಡಿಸೈನ್ ಮಾಡಿಕೊಡ್ಬೇಕು ಬ್ರೋ ನೋಡಿ ಅಂತ ಅಂದ್ಬಿಟ್ಟು 3D ಪ್ಲ್ಯಾನ್ನ ಕೇಳಿದ್ವಿ. ಅವ್ರು 3D plan ಮಾಡಿದ್ರು. ನೀವು ನಂಬ್ತಿರೋ ಬಿಡ್ತಿರೋ ನಂಗೆ ಗೊತ್ತಿಲ್ಲ, ನಾನು 3D ಪ್ಲ್ಯಾನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಅವ್ರು ಶೇರ್ ಮಾಡಿದ ಒಂದೇ ಸಲ ನಾವು ಓಕೆ ಮಾಡಿದ್ವಿ. ಯಾವುದೇ ಥರ ಚೇಂಜಸ್
ಅವ್ರಿಗೆ ಏನು ಕಲರ್ ಕಾಂಬಿನೇಷನ್ ಕೊಟ್ಟರು ಅದನ್ನೇ ಓಕೆ ಮಾಡಿದ್ವಿ ನಾವು, ಯಾವುದೂ ಚೇಂಜಸ್ ಮಾಡಲಿಲ್ಲ. ಅವ್ರು ಕೇಳಿದ್ರು, ನಿಮ್ದು ಏನಾದರೂ ಚೇಂಜಸ್ ಇದ್ದರೆ ಹೇಳಿ, ನಾನು ಮಾಡಿಕೊಡ್ತೀವಿ ಅಂತ.
ಹೇಳಲಿಲ್ಲ ನಾವು, ಇದ್ರೆ ಹೇಳಿ ಅಂತ. ಆ್ಯಂಡ್ ಅವರು ಮೆಷರ್ಮೆಂಟ್ ಎಲ್ಲ ತೊಗೊಳಕ್ಕೆ ಬಂದಾಗ ನಾವು ಕೆಲವೊಂದಷ್ಟು ರಿಕ್ವೈರ್ಮೆಂಟ್ ಹೇಳಿದ್ವಿ, ಇಲ್ಲಿಗೆ ಏನು ಬೇಕು ಅದು ಲೈಟಾಗಿ ಹೇಳಿದ್ವಿ ಅಷ್ಟೇ.
ಹ್ಞೂ,
ಅವರೇ ಫುಲ್ ಡಿಸೈನ್ ಮಾಡಿ ನಮ್ಮ ಮನೇನ ಕೊಟ್ಬಿಟ್ರು. ನಿಜವಾಗ್ಲೂ ನಾವು ಅದು ಇದು ಅಂದ್ಕೊಂಡು ಸೆಲೆಕ್ಷನ್ ಮಾಡೋಕೆ ಹೋಗ್ತೀವಲ್ಲ, ಅದು ಇಷ್ಟೊಂದು ಪರ್ಫೆಕ್ಟಾಗಿ ಬರೋದಕ್ಕಾಗಲ್ಲ.
ಬರೋದಿಲ್ಲ.
ಒಬ್ಬರು ಡಿಸೈನರ್ ಡಿಸೈನ್ ಮಾಡೋದಕ್ಕೂ ನಾವೇನೋ ಒಂದು ಅಂದ್ಕೊಂಡು ಮಾಡಿಸ್ಕೊಳ್ಳೋದಕ್ಕೂ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಅವ್ರು ನಮಗೆ ನೆಕ್ಸ್ಟ್
ಅವ್ರಿಗೆ ಗೊತ್ತಾಗುತ್ತೆ ಎಲ್ಲಿ ಏನಿರಬೇಕು, ಯಾವ ಕಲರ್ ಇರಬೇಕು, ಅದು ಗೊತ್ತಾಗುತ್ತೆ. ಯಾಕೆಂದರೆ ಅವ್ರಿಗೆ ಅಷ್ಟು ಅನುಭವ ಇರುತ್ತೆ, ನಮಗೆ ಅನುಭವ ಅಷ್ಟು ಇರಲ್ಲ, ಏನೇನೋ ಆಗ್ಬಿಡುತ್ತೆ.
ಪರ್ಫೆಕ್ಟ್ ಆಗಿರುತ್ತೆ. ಹೌದು, ನೀ ಸುಮ್ಮನಿರು ಮಗನೇ.
ಅದಕ್ಕೆ ಬೇಡ, ಅವರು 3D plan ಏನು ಕೊಟ್ಟಿದ್ರು ಅದೇ ಕಲರ್ ಕಾಂಬಿನೇಷನ್ ಎಲ್ಲ ಯೂಸ್ ಮಾಡಿ ಚೆನ್ನಾಗಿದೆ ಅಂತ ಹೇಳಿದ್ವಿ. ಅದು ತುಂಬ ಚೆನ್ನಾಗಿ
ಸೊ ಅದನ್ನು ನಾವು ಓಕೆ ಮಾಡಿಬಿಟ್ವಿ. ಅವರು 3D plan ಕಳಿಸಿದ ತಕ್ಷಣ ನಾವು ಓಕೆ ಮಾಡಿಬಿಟ್ವಿ. ಅದಾದಮೇಲೆ ಅವ್ರು ನಮಗೆ ಕೊಟೇಶನ್ನ ಕೊಟ್ಟರು. ಸೊ ಕೊಟೇಶನ್ನ ಕೊಟ್ಟಾದಮೇಲೆ ನಾವು ಸ್ವಲ್ಪ ಅವ್ರು ಏನು ಕೊಟೇಶನ್ ಕೊಟ್ಟಿದ್ರು ಅದರಲ್ಲಿ ಸ್ವಲ್ಪ ಸ್ವಲ್ಪ ಬಾರ್ಗೇನ್ ಮಾಡಿದ್ವಿ.
ಕಾಲ್ ಬರ್ತಾಯಿದೆ ಮ್ಯಾಮ್.
ಆ್ಯಂಡ್ ಫೈನಲಿ ನಮಗೆ ಒಂದು ಅಪ್ ಟು ಒಂದು 15 ಲ್ಯಾಕ್ಸ್ವರೆಗೂ ನಮಗೆ ಇಂಟೀರಿಯರ್ ಡಿಸೈನ್ ಬಿತ್ತು. ಆ್ಯಂಡ್ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇಂಟೀರಿಯರ್ ಕಾಸ್ಟ್ ಎಷ್ಟು ಅಂತ ಕೇಳ್ತಾ ಇದ್ರಿ. ಸೊ ಇಂಟೀರಿಯರ್ಗೆ ನಮಗೆ ಬಿದ್ದಂಥ ಖರ್ಚು ಬಂದರು ಅಪ್ ಟು 15 ಲಕ್ಷದವರೆಗೂ ಎಲ್ಲ ಸೇರಿ ಕಂಪ್ಲೀಟ್ ಆಗಿ. ಅಥರ್ವ ಸೈಲೆಂಟ್ ಮಗದೆ ಮಾತಾಡ್ತಿದ್ದಾರೆ ಅಲ್ವಾ ಮಮ್ಮಿ? ಸೊ ನಮಗೆ ಅಪ್ ಟು 15 ಲ್ಯಾಕ್ಸ್ವರೆಗೂ ಆಯಿತು ಅಂತ ಹೇಳ್ಬೋದು. ಆ್ಯಂಡ್ ನಿಮ್ಮ ಡಿಪೆಂಡ್ ಆಗುತ್ತೆ, ನಿಮ್ಮ ಮನೆ ಮೆಷರ್ಮೆಂಟ್ ಎಷ್ಟಿರುತ್ತೆ, ನಿಮ್ಮ ರಿಕ್ವೈರ್ಮೆಂಟ್ ಏನಿರುತ್ತೆ, ಅದ್ರ ಮೇಲೆ ನೀವು ಇದಕ್ಕಿಂತ ಇನ್ನೂ ರಿಚ್ ಆಗಿ ಮಾಡಿಸ್ಕೊಬೋದು ನೀವು. ಅಥವಾ ಇಲ್ಲ ನಮಗೆ ಇಷ್ಟೊಂದು ಬೇಡ, 15 ಲ್ಯಾಕ್ಸ್ವರೆಗೂ ಬೇಡ, ನಾವು ಇನ್ನು ಸ್ವಲ್ಪ ಕಮ್ಮಿ ರೇಂಜಲ್ಲಿ ಮಾಡಿಸ್ಕೊತೀವಿ ಅಂದರೂ ಕೂಡ ಅವ್ರು ನಿಮಗೆ ಮಾಡಿಕೊಡ್ತಾರೆ. ನಿಮ್ಮ ರಿಕ್ವೈರ್ಮೆಂಟ್ ಏನಿದೆ, ನಿಮ್ಮ ಮನೆಗೆ ಎಷ್ಟು ಮಾಡ್ಬೋದು, ಮತ್ತು ಯಾವ ರೇಂಜ್ಗೆ ನೀವು ಮಾಡಿಸ್ಕೊಳ್ಳೋದಕ್ಕೆ ರೆಡಿ ಇದ್ದೀರಾ, ನಿಮ್ಮ ಬಜೆಟ್ ಏನಿದೆ ಅಂತೆಲ್ಲ ಅವ್ರಿಗೆ ಹೇಳಿದ್ರೆ ಅವ್ರು ಖಂಡಿತವಾಗ್ಲೂ ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡಿಕೊಡ್ತಾರೆ. ಸೊ ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿದ್ದೀನಿ ಅಲ್ವಾ, ಆ ನಂಬರ್ಗೆ ನೀವು ಕಾಲ್ ಮಾಡಿ ಅವ್ರು ನಿಮಗೆ ತುಂಬಾ ಚೆನ್ನಾಗಿ ಏನು ತಿಳಿಸ್ಕೊಡ್ತಾರೆ, ಮಾಹಿತಿನ ಕೊಡ್ತಾರೆ, ವಿಸಿಟ್ ಮಾಡ್ತಾರೆ. ಸೊ ನೀವು ಆರಾಮ್ಸೆ ಅವ್ರನ್ನ ಟ್ರಸ್ಟ್ ಮಾಡಿ SPK modular system ಕಡೆಯಿಂದ ಇಂಟೀರಿಯರ್ ಡಿಸೈನ್ನ ಮಾಡಿಸ್ಕೊಬೋದು. ಇದು ನಮ್ಮ ಮನೆ ಇಂಟೀರಿಯರ್ ಬಿದ್ದಂಥ ಖರ್ಚು ಅಂತ ಹೇಳ್ಬೋದು. ತುಂಬ ಜನ ಕೇಳ್ತಾನೆ ಇದ್ರಿ, ಅದಕ್ಕೋಸ್ಕರ ನಾನು ಜಾಸ್ತಿ ದಿನ ಕಾಯಿಸೋದು ಬೇಡ, ಹೇಳ್ಬಿಡೋಣ ಅಂತ ಅಂದ್ಬಿಟ್ಟು ಈ ವ್ಲಾಗಲ್ಲಿ ಹೇಳಿದೆ. ಹೊರಡೋಣ ಈಗ, ಹೊರಡೋಣ ಅಥರ್ವ.
ಹ್ಞೂ
ಸೊ ನೋಡೋಣ ಸೋಫಾ ಯಾವ ಥರದ್ದು ಇಷ್ಟ ಆಗುತ್ತೆ, ಏನು ಎತ್ತ. ನನ್ನ ಮಗನ್ನ ಇಟ್ಕೊಂಡು ಸೋಫಾನ ಮೇಂಟೈನ್ ಮಾಡೋದು ನಮಗೆ ಬಹಳನೇ ಕಷ್ಟ ಅಲ್ವಾ ಅಥರ್ವ? ಸೋಫಾ ಗಲೀಜು ಮಾಡ್ತೀಯಾ? ಮಾಡ್ತೀಯಾ? ಇಲ್ಲ ಮಮ್ಮಿ ಅನ್ಬೇಕು.
ಹ್ಞೂ
ಮಮ್ಮಿ.
ಮಾಡಿದ್ರೆ ಬೀಳ್ತವೆ ಚೆನ್ನಾಗಿ ಏಟು ನಿಂಗೆ.
ಇಲ್ಲ ಮಮ್ಮಿ, ಮಾಡಲ್ಲ ಮಮ್ಮಿ.
ಮಮ್ಮಿ.
ವೆರಿ ಗುಡ್, ನಡೀರಿ ಹೋಗೋಣ.
ಹ್ಞೂ, ಬನ್ನಿ ಹೋಗೋಣ.
ಚಿಂಟು ಅಕ್ಕನ ಬೇರೆ ಕರ್ಕೊಂಡು ಹೋಗ್ಬೇಕು, ಅವಳೇನು ಟ್ಯೂಷನಿಂದ ಬಂದ್ಲೋ ಏನು ಕತೆನೋ. ಸೊ ಈಗ ನಾವು ಪಾನಿಪುರಿ, ನಾವು ಪಾನಿಪುರಿ ಹೇಳಿಲ್ಲ, ಮಸಾಲೆ ಪುರಿ ಹೇಳಿದ್ದೀನಿ.
ನಾಪುರಿ.
ಮಸಪುರಿ.
ಮಸಾಲೆ ಪುರಿ ತಿನ್ನೋಣ?
ಹಾ.
ಹಾ, ಇಷ್ಟನಾ ನಿಂಗೆ ಮಸಾಲೆ ಪುರಿ?
ಮಸಪುರಿ.
ನೀನೇನು ತಿನ್ನಲ್ಲ ಅಥರ್ವ? ತಿರುಗು ಇಲ್ಲಿ. ನೀನೇನು ಮಸಾಲೆ ಪುರಿ ತಿನ್ನಲ್ಲ ಅಲ್ಲ?
ಮಸಪುರಿ ನೀನು.
ನೀನು ತಿಂತೀಯಾ?
ಹಾ.
ಆಯಿತು ತಿನ್ನು, ಬೇಗ ಕುಡಿ. ಏನು ಕೊಡ್ತಿದಾರ?
ಕುರಿ.
ಸುಡ್ತಿದ್ಯಾ?
ಸತೀಶ್, ಬಿಸಿನೇ ಇರಲ್ಲ ಸತೀಶ್. ಸತೀಶ್, ಸತೀಶ್, ಮಸಾಲ ಬಿಸಿನೇ ಇಲ್ಲ. ಸುಡಲ್ವಾ? ಬಿಸಿ ಇದೆಯಾ?
ಸಪುರಿ.
ಆ ಖಾರ
ಖಾರ.
ಒಂದೇ ಕಡೆ ಇತ್ತು ಅನ್ಸುತ್ತೆ.
ನನಗೂ ಖಾರ ಸಿಕ್ತು.
ಸ್ವಲ್ಪ.
ಬೇಡ.
ಯಾಕೆ ಮಗನೇ?
ಮತ್ ಮಸಾಲೆ ಪುರಿ ಬೇಕು ಅಂದೆ.
ಸುಮ್ಮನೆ ಹೋಯ್ತಾ ಅಂಗಡಿ, ಮಸಾಲೆ ಪುರಿ ಅಂಗಡಿ ಅಂತ ಹೇಳೋದವನು.
ಮಸಾಲೆ ಪುರಿ ತಿನ್ಕೊಂಡು ಈಗ ನಾವು ಹೊರಟ್ವಿ. ಹಾಗೆ ಆನ್ the way ಹೋಗ್ಬಿಟ್ಟು ನಾವು ಚಿಂಟುನ ಪಿಕ್ ಮಾಡಬೇಕಿತ್ತು ಅವಳು ಟ್ಯೂಷನ್ ಕಡೆಯಿಂದ. ಸೊ ಅವಳನ್ನು ಕರ್ಕೊಂಡು ಹಾಗೆ ಹೋಗೋಣ ಸೋಫಾ ನೋಡಲಿಕ್ಕೆ ಅಂತ ಹೋಗ್ತಾ ಇದ್ವಿ. ಇವತ್ತೇನಂತ ಅಂದರೆ ಸಿಟಿ ತುಂಬ ಟ್ರಾಫಿಕ್ ಅಂತ ಫೀಲ್ ಆಗ್ತಾಯಿತ್ತು. ಹಬ್ಬ ಅಲ್ವಾ, ತುಂಬ ಜನ ಶಾಪಿಂಗು ಅದು ಇದು ಅಂತ ಓಡಾಡ್ತಿದ್ದಾರೆ ಅನಿಸುತ್ತೆ ಏನೋ. ನಮ್ಗೆ ಇವತ್ತು ಟ್ರಾಫಿಕ್ ಹೋದ್ರಲ್ಲಿ ನೋಡಿ ಗಣೇಶ ಬೇರೆ ತೊಗೊಂಡೋಗ್ತಾಯಿದ್ರು, ಖುಷಿ ಆಯಿತು ನೋಡಿ. ಸೊ ಈಗ ನಾವು ರೀಚ್ ಆದ್ವಿ ಪರ್ಫೆಕ್ಟ್ ಫರ್ನಿಚರ್ ಅಂತ ಅಂದ್ಬಿಟ್ಟು. ಈಗ ನಮ್ಮ ಅಮ್ಮನ ಮನೆ ನಾವು ಸೋಫಾ ಹಾಕಿದ್ದೀವಲ್ಲ, ಆ ಒಂದು ಸೋಫಾನ ನಾವು ಇಲ್ಲೇ ತೊಗೊಂಡಿದ್ದು. ಸೊ ತುಂಬಾ ಚೆನ್ನಾಗಿರುತ್ತೆ ಮೆಟೀರಿಯಲ್ ಎಲ್ಲ, ಪ್ರೈಸ್ ಕೂಡ ರೀಸನಬಲ್ ಪ್ರೈಸ್ ಅಂತ ಹೇಳ್ಬೋದು. ಪರ್ಫೆಕ್ಟ್ ಫರ್ನಿಚರ್ ಅಂತ ಕುವೆಂಪು ನಗರಲ್ಲಿ ಲೊಕೇಟ್ ಆಗಿರುವಂಥದ್ದು. ಸೊ ತುಂಬಾ ಕಲೆಕ್ಷನ್ಸ್ ಕೂಡ ಇರುತ್ತೆ, ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅದೇ ಟೈಮ್ಗೆ ನವೀನ್ಗೆ ಕಾಲ್ಸ್ ಮೇಲೆ ಕಾಲ್ ಬರ್ತಾನೆ ಇತ್ತು. ಸೊ ಅವ್ರು ಸ್ವಲ್ಪ ಕಾಲಲ್ಲಿ ಬ್ಯುಸಿ ಇದ್ದರು. ಆದರೆ ನಾನು ಚಿಂಟು ಸೋಫಾಸ್ ನೋಡೋಣ ಅಂತ ನೋಡ್ತಾ ಇದ್ವಿ. ಯಾವ ಥರ ಸೆಲೆಕ್ಷನ್ ಮಾಡೋದು ಏನು, ಜಾಸ್ತಿ ಕಲೆಕ್ಷನ್ಸ್ ನೋಡಿದಾಗ ಆ ಥರ ಟೆನ್ಷನ್ ಶುರುವಾಗೋದು ಸಹಜ. ಅದೇ ಥರ ನಮಗೂ ಆಗ್ತಾಯಿತ್ತು, ಯಾವ ಥರದ್ದು ನೋಡ್ಬೋದು ಅಂತ ನಿಧಾನಕ್ಕೆ ಟೈಮ್ ತೊಗೊಂಡು ನೋಡೋಣ ಅಂತ ನೋಡ್ತಾ ಇದ್ದೀವಿ. ಬಟ್ ನಮಗೆ ಒಂಥರ ಮೈಂಡಲ್ಲಿ ಇತ್ತು ಇದೇ ಥರ ತೊಗೊಬೇಕು ಅಂತ ಅಂದ್ಬಿಟ್ಟು. ಇನ್ನು ನಾನು ಆಗಲೇ ಹೇಳ್ದಾಗೆ ನಾವು ಲೈಟ್ ಕಲರ್ನೇ ಚೂಸ್ ಮಾಡಬೇಕು ಅಂತ ಅಂದ್ಕೊಂಡಿರೋವಂಥದ್ದು. ನಮ್ಮನೆ ಯಾವುದು ಸೂಟ್ ಆಗುತ್ತೋ, ನಮ್ಮನೆ ಪೇಂಟ್ಗಿರ್ಬೋದು ಮತ್ತು ಇಂಟೀರಿಯರ್ಗಿರ್ಬೋದು, ಯಾವ ಥರದ್ದು ಸೂಟ್ ಆಗುತ್ತೋ ಏನೋ ಅದನ್ನು ನೋಡೋಣ ಅಂತ ನೋಡ್ತಾ ಇದ್ದೀವಿ. ಸುಮಾರು ಕಲೆಕ್ಷನ್ಸ್ ಇತ್ತು. ಇಷ್ಟೇ ಅಲ್ಲ, ಇನ್ನು ಫಸ್ಟ್ ಫ್ಲೋರಲ್ಲಿ ಇನ್ನೂ ಒಂದಷ್ಟು ಕಲೆಕ್ಷನ್ಸ್ ಇದೆ ನೋಡಿ ಅಂತ ಹೇಳ್ತಾಯಿದ್ರು. ಸೊ ನಾವು ಹಾಗೆ ನೋಡ್ತಾ ಇದ್ದೀವಿ ಯಾವುದನ್ನು ತೊಗೋಬೋದು ಏನು ಅಂತ ಅಂದ್ಬಿಟ್ಟು. ಬಟ್ ಒಂದಷ್ಟು ಕನ್ಫ್ಯೂಷನ್ ಆಗಿದ್ದಂತೂ ನಿಜ, ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅಂತ. ಫೈನಲಿ ನೋಡೋಣ, ಪ್ರತಿಯೊಂದು ಸೋಫಾ ಮೇಲೆ ಕೂತು ಫೀಲ್ ಮಾಡಿದ್ವಿ, ಯಾವ ಥರ ನಮಗೆ ಕಂಫರ್ಟಬಲ್ ಅನಿಸುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು. ಸೋಫಾ ತೊಗೊಳೋದು ದೊಡ್ಡ ವಿಷಯ ಅಲ್ಲ, ಅದು ನಮ್ಮ ಮನೆಗೆ ಸೂಟ್ ಆಗಬೇಕು, ಮತ್ತು ಚೆನ್ನಾಗಿ ಕಾಣಬೇಕು, ಮತ್ತು ಅದನ್ನು ಮೇಂಟೈನ್ ಮಾಡಬೇಕು, ಇದಿಷ್ಟು ಕೂಡ ಇಂಪಾರ್ಟೆಂಟು. ಸೊ ನೋಡೋಣ, ನಮ್ಮ ಬಜೆಟ್ ಬಂದು ಏನೇ ಇದ್ರೂ ಸೋಫಾ ಆ್ಯಂಡ್ ಡೈನಿಂಗ್ ಟೇಬಲಿಂದ 1 ಲ್ಯಾಕ್ ಒಳಗಡೆ ಮುಗಿಸ್ಕೊಬೇಕು ಅಂತ. ಸೊ ಆ ಒಂದು ಪ್ರೈಸಲ್ಲೇ ನಾನೀಗ ನೋಡ್ತಾ ಇರೋವಂಥದ್ದು. ಇನ್ನು ಡೈನಿಂಗ್ ಟೇಬಲ್ ಬಗ್ಗೆ ಹಾಗೆ ನೋಡ್ತಾ ಇದ್ವಿ. ಡೈನಿಂಗ್ ಟೇಬಲ್ ಬಂದು ನನಗನ್ನಿಸ್ತು 4 ಚೇರ್ದು ಸಾಕು ಅಂತ ಅಂದ್ಬಿಟ್ಟು. ಸ್ಪೇಸ್ ಎಲ್ಲ ಅಷ್ಟೊಂದು 6 ಚೇರ್ಸ್ಗೆ ಬೇಡ, ಸಾಕು, 4 ಜನ ಕುತ್ಕೊಳ್ಳೋ ಅಂಥದ್ದೇ ಅಂತ ಅನ್ನಿಸ್ತಾ ಇತ್ತು. ಬಟ್ ನೋಡೋಣ ಯಾವ ಥರದ್ದು ಏನು ಅಂತ. ಬಟ್ ಸೋಫಾ ಎಲ್ಲ ಫೀಲ್ ಮಾಡ್ತಾಯಿದ್ವಿ ಕುತ್ಕೊಂಡು, ತುಂಬಾ ಚೆನ್ನಾಗಿತ್ತು, ತುಂಬಾ ಕಲೆಕ್ಷನ್ಸ್ ಇತ್ತು ಅಂತಲೇ ಹೇಳ್ಬೋದು. ಇವನ್ ಪ್ರೈಸ್ ಕೂಡ ಅಷ್ಟೇ, 65,000, 75,000, 76,000 ಡಿಪೆಂಡ್ ಆಗುತ್ತೆ ಮೆಟೀರಿಯಲ್ ಮೇಲೆ, ಅದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ ಎಷ್ಟೆಷ್ಟು ಆಗುತ್ತೆ ಏನು ಅಂತ ಅಂದ್ಬಿಟ್ಟು. ಸೊ ಸುಮಾರು ಒಂದಷ್ಟು ನಾವು ಕುತ್ಕೊಂಡು ನೋಡ್ತಾ ಇದ್ವಿ. ನನಗಂತೂ ಕನ್ಫ್ಯೂಷನ್ ಶುರು ಆಗೋಯ್ತು. ನವೀನ್ಗೆ ಯಾವ ಥರ ಹೇಳೋದು, ಯಾವುದನ್ನು ತೊಗೊಳೋದು ಅಂತ ಅವ್ರು ಕೇಳ್ತಾ ಇದ್ದಾರೆ. ಬಟ್ ನಂಗೆ ಹೇಳೋದಕ್ಕೆ ಗೊತ್ತಾಗ್ತಾ ಇಲ್ಲ, ಯಾವ್ದು ತೊಗೊಳೋದು ಏನು ಅಂತಲೇ ಐಡಿಯಾ ಬರ್ತಾ ಇರಲಿಲ್ಲ. ಸೊ ಸುಮಾರು ಸೋಫಾನ ಕುತ್ಕೊಂಡು ಅವರು ಕೂಡ ನೋಡ್ತಾಯಿದ್ರು ಯಾವ ಥರ ಚೆನ್ನಾಗಿರುತ್ತೆ ಏನು ಅಂತ. ನಾನು ಆಮೇಲೆ ಹೇಳ್ದೆ ಹಾಗೆಯೇ, ಇಲ್ಲ ಮೇಲ್ಗಡೆನೂ ಕೂಡ ನೋಡೋಣ ನಾವು ಅಂತ ಅಂದ್ಬಿಟ್ಟು. ಒಂದೇ ಸಲ ಫಿಕ್ಸ್ ಆಗೋದು ಬೇಡ, ಇನ್ನೂ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲೂ ಕೂಡ ಕಲೆಕ್ಷನ್ಸ್ ಇದೆ ಅಂತ ಹೇಳ್ತಾ ಇದ್ರಲ್ಲ, ಅಲ್ಲೂ ಕೂಡ ಹೋಗಿ ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲಿರೋಂಥ ಪ್ರತಿಯೊಂದು ಸೋಫಾ ಮೇಲೂ ಕುತ್ಕೊಂಡು ಫೀಲ್ ಮಾಡಿದ್ವಿ ಹೇಗೆ ಅನಿಸುತ್ತೆ ಏನು ಅಂತ. ನಾವೇನು ಮಾಡ್ತೀವೋ ಅದೇ ಕೆಲಸನ ನನ್ನ ಮಗ ಕೂಡ ಮಾಡ್ತಾಯಿದ್ದ. ನಮ್ಮಂಥ ಮಿಡಲ್ ಕ್ಲಾಸ್ ಅವರಿಗೆ ಮನೆಗೊಂದು ವಸ್ತು ತೊಗೊಬರ್ಬೇಕಾದ್ರೂ ಎಷ್ಟು ಖುಷಿ ಆಗುತ್ತಲ್ವ, ಏನೋ ಒಂಥರ ಫೀಲ್ ಮಾಡ್ತೀವಿ ಒಂದು ವಸ್ತು ಬರ್ತಾಯಿದೆ ಅಂತ. ಯಾರೂ ತೊಗೊಳ್ದಿರೋ ಅಂಥದ್ದೇನಲ್ಲ ಸೋಫಾ ತೊಗೊಂಡು ಬರೋದು, ಬಟ್ ನಮಗೆ ಹೊಸ ಮನೆಗೆ ಹೊಸದೊಂದು ವಸ್ತು ತೊಗೊಂಡು ಹೋಗ್ತಾ ಇದ್ದೀವಿ ಅನ್ನೋ ಒಂದು ಖುಷಿನೇ ಬೇರೆ. ಅದನ್ನು ನಿಜವಾಗ್ಲೂ ಎಂಜಾಯ್ ಮಾಡಿಕೊಂಡು ಫೀಲ್ ಮಾಡ್ತೀವಿ, ಆ ಖುಷಿನ ಎಂಜಾಯ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ಅದರಲ್ಲೂ ನಮ್ಮ ಕನಸಿನ ಮನೆಗೆ ನಾವೊಂದು ಹೊಸ ಸೋಫಾ ಇದೇ ಥರದ್ದು ಹಾಕ್ಕೊಬೇಕು, ನಮ್ಮ ಮನೆ ಈ ಥರ ಚೆನ್ನಾಗಿ ಕಾಣಬೇಕು ಅಂತೆಲ್ಲ ಅನ್ನಿಸ್ತಿರುತ್ತೆ. ಅದಕ್ಕೇ ಸ್ವಲ್ಪ ಅರ್ಜೆಂಟ್ ಮಾಡಿ ತೊಗೊಳೋದು ಬೇಡ, ನೋಡಿ ತೊಗೊಳ್ಳೋಣ, ಪ್ರತಿಯೊಂದಕ್ಕೂ ಸ್ವಲ್ಪ ಟೈಮ್ ಕೊಟ್ಟು ಸೆಲೆಕ್ಷನ್ ಮಾಡೋಣ ಅಂತ ನೋಡ್ತಾ ಇದ್ದೀವಿ. ಅಥರ್ವಂಗೆ ಏನೋ ಒಂಥರ ಖುಷಿ, ಬೇರೆ ಎಲ್ಲೋ ಕರ್ಕೊಂಬಂದಿದ್ದಾರೆ ಅಂತ. ಅವ್ನು ಫುಲ್ ಹಠ ಮಾಡ್ಕೊಂಡು ಕುತ್ಕೊಂಡಿದ್ದ, ನನಗೆ ಶಾಪಿಂಗ್ ಕರ್ಕೊಂಡೋಗಿ ಅಂತ, ಹೊಸ ಬಟ್ಟೆ ಬೇಕು ಅಂತ. ನಾವು ಫಸ್ಟು ಇಲ್ಲಿಗೆ ಬಂದುಬಿಡೋಣ, ಆಮೇಲೆ ನಮಗೆ ಟೈಮ್ ಆದರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಾನು ಸ್ಯಾರಿ ತೊಗೋಬೇಕು ಅಂತ ಅಂದ್ಕೊಂಡಿದ್ನಲ್ಲ, ಬಟ್ ಇಲ್ಲೇ ಸುಮಾರು ಟೈಮ್ ಆಗ್ತಾಯಿದೆ. ನಮಗೆ ಮೇ ಬಿ ಶಾಪಿಂಗ್ ಮಾಡ್ಲಿಕ್ಕೆ ಟೈಮ್ ಆಗೋದಿಲ್ವೇನೋ ಅಂತ ಅನ್ನಿಸ್ತಾಯಿತ್ತು. ನಾನು ಆಗಲೇ ಹೇಳ್ದಾಗೆ ಫಸ್ಟ್ ಫ್ಲೋರಲ್ಲಿ ಇನ್ನೂ ಕಲೆಕ್ಷನ್ಸ್ ಇದೆ ಅಂತ ಹೇಳಿದ್ರಲ್ಲ, ಮತ್ತೆ ಯಾಕೆ ನೋಡಬಾರ್ದು, ಹೋಗೋದಕ್ಕೆ ಸ್ವಲ್ಪ ಲೇಸಿನೆಸ್ ಅಂತ ಅನ್ನಿಸ್ತಾಯಿತ್ತು, ಆದರೆ ಹೋಗಲೇಬೇಕು, ಹೋಗಿ ನೋಡಿ ತೊಗೊಬೇಕು ಅಂತ ಅನ್ನಿಸ್ತು, ಅದಕ್ಕೇ ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ತುಂಬಾ ಕಲೆಕ್ಷನ್ಸ್ ಇದೆ ಅಂತ ಹೇಳ್ಬೋದು. ಇದನ್ನು ನೋಡಿ ಸುಮಾರು ಒಂದಷ್ಟು ನಾನೊಂದನ್ನು ಸೆಲೆಕ್ಟ್ ಮಾಡಿದೆ, ನವೀನ್ ಒಂದು ಸೆಲೆಕ್ಟ್ ಮಾಡಿದ್ರು. ಆದರೆ ಫೈನಲಿ ನಾವು ನಮ್ಮ ಮನೆಗೆ ಯಾವ್ದು ಬೇಕು ಅಂತ ನಾವು ತಕ್ಷಣ ಡಿಸೈಡ್ ಮಾಡೋಕ್ಕಂತೂ ಆಗ್ತಾಯಿರಲಿಲ್ಲ. ಅವರು ಒಂಥರ ಹೇಳ್ತಾಯಿದ್ರು, ನಾನೊಂಥರ ಹೇಳ್ತಾಯಿದ್ದೆ. ಸೊ ಯಾವ ಥರ ಮಾಡೋದು, ಯಾವುದನ್ನು ತೊಗೊಳ್ಳೋದು ಏನು ಅಂತ ಅಂದ್ಬಿಟ್ಟು ಹಾಗೆ ನೋಡ್ತಾನೆ ಇದ್ವಿ. ಇಲ್ಲೂ ಕೂಡ ತುಂಬಾ ಕಲೆಕ್ಷನ್ಸ್ ಇತ್ತು. ಈವನ್ ಟಿಪಾಯ್ ಕೂಡ ನಮಗೆ ಬೇರೆ ಥರನೇ ಪ್ಲ್ಯಾನ್ ಇತ್ತು, ಅದೇ ಥರ ತೊಗೊಬೇಕು ಅಂತ ಅಂದ್ಬಿಟ್ಟು. ಅದು ಫೈನಲಿ ನಮಗೆ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಏನಿತ್ತಲ್ಲ ಅಲ್ಲಿ ನಮಗೆ ಎಕ್ಸ್ಪೆಕ್ಟ್ ಮಾಡಿದ ಥರ ಟಿಪಾಯಿ ಇತ್ತು ಅಂತ ಹೇಳ್ಬೋದು. ಇನ್ನು ಇಲ್ಲಿ ವೈಟ್ ಕಲರ್ ಇದೆ ನೋಡಿ, ಅದು ನವೀನ್ ತುಂಬಾ ಇಷ್ಟ ಆಯಿತು ಸೋಫಾ. ಆ ವೈಟ್ ಕಲರ್, ಬಟ್ ಅದು ನಂಗೆ ಕಲರ್ ನೋಡಿದ್ರೆ ಅಪ್ಪ ಮೇಂಟೈನ್ ಮಾಡೋದು ಹೆಂಗೆ ಅಂತ ಅನಿಸ್ಬಿಡ್ತು. ಸೊ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದೆ. ಇನ್ನು ನೋಡೋಣ, ನಾನು ನೋಡಿ ಆಗಲೇ ನನಗೆ ಕನ್ಫ್ಯೂಷನ್ ಶುರು ಆಗಿಬಿಟ್ಟಿದೆಯಲ್ಲ, ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಪ್ರತಿಯೊಂದು ಸೋಫಾದಲ್ಲೇನೋ ಕುತ್ಕೊತಾ ಇದ್ವಿ. ಈಗ ನವೀನ್ ಕುತ್ಕೊಂಡ್ರಲ್ಲ, ಆ ಸೋಫಾ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿಬಿಡ್ತು, ಆ ಕಲರ್ ಕಾಂಬಿನೇಷನ್ನು ಅದೆಲ್ಲ. ಬಟ್ ನಾನು ಹೇಳಿದೆ, ಇವಾಗೇನೋ ಮನೆಗೆ ಚೆನ್ನಾಗಿ ಕಾಣುತ್ತೆ ಅಂತ ತೊಗೊತೀರಾ, ಬಟ್ ತುಂಬ ಕಷ್ಟ ಮೇಂಟೈನ್ ಮಾಡೋದು. ಹೆಣ್ಮಕ್ಳಿಗೆ ತಾನೇ ಯೋಚನೆ ಮಾಡಬೇಕು ಮೇಂಟೈನ್ ಮಾಡೋದ್ರ ಬಗ್ಗೆ, ಅದರಲ್ಲೂ ಮಕ್ಕಳನ್ನ ಇಟ್ಕೊಂಡು ಅಂತ. ಏನು ರಮ್ಯಾ ಅಷ್ಟೊಂದು ಯೋಚನೆ ಮಾಡ್ತಾಯಿದ್ದೀರಾ ಮೇಂಟೆನೆನ್ಸ್ ಬಗ್ಗೆ ಅಂತ. ಹೌದು, ನಾನು ನಮ್ಮ ಅಥರ್ವನ್ ತರಲೆ ತುಂಟಾಟಗಳನ್ನೆಲ್ಲ ನೋಡ್ತೀನಲ್ಲ, ಅಥರ್ವ ಅಂತಲ್ಲ, ನಮ್ಮ ಅಥರ್ವ ಸ್ವಲ್ಪ ಕಡಿಮೆನೇ, ಇನ್ನೂ ಅವನಕ್ಕಿಂತ ಜಾಸ್ತಿ ತರಲೆ ಮಾಡೋ ಮಕ್ಕಳಿರ್ತಾರೆ. ಅದು ನೋಡಿದಾಗ ನಂಗೆ ಭಯ ಆಗುತ್ತೆ ಮೇಂಟೈನ್ ಮಾಡೋದು ಹಂಗೆ ಅಂತ ಅಂದ್ಬಿಟ್ಟು. ಅದಕ್ಕೆ ನಮ್ಮಮ್ಮ ಸೋಫಾ ಕವರ್ಸ್ ಎಲ್ಲ ತಂದು ಹಾಕಿರೋದು. ಹಂಗೆ ಮಾಡಿದ್ರು ಕ್ರಯಾನ್ಸ್ ತೊಗೊಂಡು ಅದ್ರ ಮೇಲೆ ಪೇಂಟ್ ಮಾಡ್ತೀನಿ ಅಂತ ಬರೆಯೋದು, ಹಿಂಗೆಲ್ಲ ಮಾಡ್ತಿರ್ತಾನೆ. ನಾನು ಅದನ್ನು ವೈಟ್ ಸೋಫಾ ಮೇಲೆ ಇಮ್ಯಾಜಿನೇಷನ್ ಮಾಡ್ಕೊಬಿಟ್ರಂತೂ ಭಯ ಶುರು ಆಗಿಬಿಡುತ್ತೆ. ಸೊ ಫೈನಲಿ ಸೆಲೆಕ್ಷನ್ ಮಾಡಿದ್ವಿ. ಆ ಸೆಲೆಕ್ಟ್ ಮಾಡಿದ್ದು ನಾವು ಗ್ರೌಂಡ್ ಫ್ಲೋರಲ್ಲಿದ್ದಂಥ ಸೋಫಾನೇ ಅಂತ ಹೇಳ್ಬೋದು. ಈವನ್ ಟಿಪಾಯ್ ಕೂಡ ತುಂಬಾ ಡಿಫ್ರೆಂಟಾಗಿ ಚೆನ್ನಾಗಿರೋದನ್ನು ಸೆಲೆಕ್ಟ್ ಮಾಡಿದ್ವಿ. ನಾನು ಮನೆಗೆ ಮೆಷರ್ಮೆಂಟ್ ತೊಗೊಳೋದಕ್ಕೆ ಬರ್ತೀನಿ ಅಂತ ಅವರು ಹೇಳಿದ್ರು. ಸೊ ನಾನು ನಿಮಗೆ ಫೈನಲಾಗಿ ಸೋಫಾ ಬಂದಾದಮೇಲೆ ನಾವು ನಮ್ಮ ಮನೆಗೆ ಯಾವ್ದು ಸೆಲೆಕ್ಟ್ ಮಾಡಿದ್ವಿ, ಏನು ಎತ್ತ, ಪ್ರೈಸ್ ಎಲ್ಲ ಎಷ್ಟಾಯಿತು ಅಂತ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಆ್ಯಂಡ್ ನೀವು ಯಾರಾದರೂ ಫರ್ನಿಚರ್ನ ಬೈ ಮಾಡಬೇಕು ಅನ್ನೋ ಒಂದು ಐಡಿಯಾ ನಿಮಗಿದ್ರೆ ಖಂಡಿತವಾಗ್ಲೂ ನೀವು ನಮ್ಮ ಮೈಸೂರಿನ ಕುವೆಂಪು ನಗರಲ್ಲಿರುವಂಥ ಪರ್ಫೆಕ್ಟ್ ಫರ್ನಿಚರ್ಗೆ ವಿಸಿಟ್ ಮಾಡು. ತುಂಬಾ ಒಳ್ಳೆ ರೀಸನಬಲ್ ಪ್ರೈಸಲ್ಲಿ ಮತ್ತು ಒಳ್ಳೊಳ್ಳೆ ಕಲೆಕ್ಷನ್ಸ್ನ ಕೊಡ್ತಾರೆ, ಮತ್ತು ಕಸ್ಟಮೈಸ್ ಮಾಡಿಕೊಡ್ತಾರೆ. ನಿಮ್ಮ ಮನೆಗೆ ಯಾವ ಥರ ಹಾಕ್ಬೋದು, ಎಷ್ಟು ಸೀಟದ್ದು ಬೇಕಾಗುತ್ತೆ, ನಿಮ್ಮ ಮನೆ ಮೆಷರ್ಮೆಂಟನ್ನು ತೊಗೊಂಡೋಗಿ ಅವ್ರು ನಿಮಗೆ ಕಸ್ಟಮೈಸ್ ಮಾಡಿ ನಿಮಗೆ ಸೋಫಾನ ಮಾಡಿಕೊಡ್ತಾರೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ ಅಥರ್ವನ್ನ ಫುಲ್ಲು ಅವ್ನಿಗೆ ಯಾವ್ಯಾವ ಸೋಫಾ ಬೇಕೋ ಆ ಸೋಫಾ ಮೇಲೆಲ್ಲ ಕುತ್ಕೊಂಡು ಫೀಲ್ ಮಾಡ್ತಾನೆ. ಅದ್ರ ಜೊತೆಗೆ ಪಿಲ್ಲೋ ಬೇರೆ ಇತ್ತಲ್ಲ, ಅದನ್ನ ಇಟ್ಕೊಂಡು ಅವನು ಫೀಲ್ ಮಾಡ್ತಾಯಿದ್ದಾನೆ. ನಮಗೆ ಬ್ರದರ್ ಫೋನಲ್ಲಿ ತೋರಿಸ್ತಾಯಿದ್ರು, ಬೇರೆ ಮನೆಗಳಿಗೆ ಯಾವ ಥರದ್ದು ಹಾಕಿದ್ದಾರೆ, ಏನೆಲ್ಲ ಇದೆ, ಯಾವ ಥರ ಕಾಣ್ತಿದೆ ಅಂತ ಅಂದ್ಬಿಟ್ಟು. ನಮಗೆ ಅದನ್ನೆಲ್ಲ ನೋಡಾದ್ಮೇಲೆ ಇನ್ನೂ ಐಡಿಯಾ ಬಂತು, ಯಾವ ಥರ ಕಾಣುತ್ತೆ ಏನು ಅಂತ. ಸೊ ನಾವು ಫೈನಲಿ ನಾನು ಹೇಳಿದೆ, ಇಲ್ಲಿ ಕೆಳಗಡೆಯಿಂದನೇ ಕರ್ಕೊಂಡು ಹೋದೆ ನವೀನ್, ಮೇಲ್ಗಡೆಯಿಂದ ಕರ್ಕೊಂಡು ಹೋದೆ, ಕೆಳಗಡೆ ಇದೆಯಲ್ಲ ಅದೇ ಒಂದು ಸೋಫಾನ ನಾವು ಫೈನಲ್ ಮಾಡೋಣ ಬನ್ನಿ ಅಂತ. ಸೊ ಚಿಂಟುನು ಮತ್ತು ಅಥರ್ವನು ಈ ಸೋಫಾ ಮೇಲೆ ಕುತ್ಕೊಂಡು ಫೀಲ್ ಮಾಡ್ತಾಯಿದ್ರು, ಇದು ನೋಡಿ ಹೆಂಗಿದೆ ಅಂತ ಅಂದ್ಕೊಂಡು. ನಮಗೊಂಥರ ಖುಷಿ ಆದರೆ ಮಕ್ಕಳಿಗೆ ಇನ್ನೊಂಥರ ಖುಷಿ, ಮನೆಗೇನಾದರೂ ಒಂದು ಹೊಸ ವಸ್ತು ಬರುತ್ತೆ ಅಂದರೆ. ಚಿಕ್ಕವರಿದ್ದಾಗಂತೂ ನಾವು ಅಷ್ಟೇ, ನಮ್ಮ ಮನೆಗೆ ಒಂದು ಸಣ್ಣ ಪುಟ್ಟದ ವಸ್ತು ಬರುತ್ತೆ ಅಂತ ಅಂದರೆ ಏನೋ ಬರ್ತಾಯಿದೆ ಅಂತ ಫೀಲ್ ಮಾಡ್ತಾಯಿದ್ವಿ. ಈಗಲೂ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಖುಷಿ ಆಗುತ್ತೆ. ಸೊ ಟೈಮ್ ಏನೋ ಆಗ್ತಾಯಿದೆ, ನಾನು ಇನ್ನೂ ಸಿಟಿಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ನವೀನ್ ಏನು ಮಾಡ್ತಾರೋ ಏನೋ ಅಂತ ಅಂದ್ಬಿಟ್ಟು ಹೇಳಿದೆ. ಓಕೆ, ಇಲ್ಲ ಹೋಗೋಣ ನಾವು, ಈ ಕೆಲಸ ಈಗ ಆಲ್ಮೋಸ್ಟ್ ಡನ್ ಅಂತ ಹೇಳ್ಬೋದು, ಸೆಲೆಕ್ಷನ್ ಎಲ್ಲ ಆಗಿದ್ದೆಲ್ಲ ಆಯ್ತಲ್ಲ, ನಾವು ಹೋಗೋಣ ಅಂತ ಹೇಳಿ ನಮಗೆ ಸಿಟಿಗೆ ಕರ್ಕೊಂಡು ಬರ್ತಾಯಿದ್ದಾರೆ. ಬಂದ್ವಿ, ಎಲ್ಲ ಕಡೆ ಗಣಪತಿ ಹಬ್ಬಕ್ಕೋಸ್ಕರ ಗಣೇಶನ ಮಾರ್ತಾ ಇದ್ದಾರೆ. ಅದು ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ಇನ್ನು ನಮ್ಮ ಅಥರ್ವ ಅಂತೂ ಝುಡಿಯೋಗೆ ಹೋಗೋಣ, ನಾನು ಶಾಪಿಂಗ್ ಮಾಡಬೇಕು ಅಂತ ಅಂದ್ಬಿಟ್ಟು ನವೀನ್ ಅಂತೂ ಫೋನ್ ಕಾಲಲ್ಲಿ ಬ್ಯುಸಿ ಆಗಿಬಿಟ್ರು. ನನಗೂ ಚಿಂಟುಗೂ ಅಥರ್ವನ್ ಮೇಂಟೈನ್ ಮಾಡೋದೇ ಕಷ್ಟ ಆಗ್ತಾಯಿತ್ತು. ಅವ್ರಿಗೆ ನಾನು ಕಾಲ್ ಮಾಡ್ತಾಯಿದ್ದೀನಿ, ಅವ್ರು ಇನ್ನೊಂದು ಕಾಲಲ್ಲಿ ಬ್ಯುಸಿ.
ನಾನು ಚಿಂಟು ಹೋಗಿ ಸ್ಯಾರಿ ತೊಗೊಂಡು ಬರ್ತೀವಿ, ನೀವು ಹೋಗ್ಬಿಟ್ಟು ಅಥರ್ವನ್ನ ಕರ್ಕೊಂಡೋಗಿ ಝುಡಿಯೋಗೆ ಅಂತ ಹೇಳೋದಕ್ಕೆ ಅವರೇ ಶಾಪ್ ಹತ್ರ ಬಂದುಬಿಟ್ಟಿದ್ರು ಆಲ್ರೆಡಿ. ನಾನು ಸ್ಯಾರಿ ತೊಗೊಳೋದಕ್ಕೆ ಹೋಗ್ತೀನಲ್ಲ ಅಂತ ಅಂದ್ಬಿಟ್ಟು ಮಾತಾಡಿಕೊಂಡು. ಸೊ ಫೈನಲಿ ಪಟ್ಟಂತ ಅಂಗಡಿಗೆ ಹೋಗಿ ಅಲ್ಲೊಂದು ಹ್ಯಾಂಗ್ ಮಾಡಿದರು. ಅದು ನೋಡಿದ ತಕ್ಷಣ ನಂಗೆ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು. So mini Mysore silk sari 2D ಪ್ಯಾಟ್ರನಲ್ಲಿ colour combination, ಈ ಕಲರ್ ಕಾಂಬಿನೇಷನ್ ನನ್ನ ಹತ್ರ ಇರಲಿಲ್ಲ. ಸೊ ನಂಗೆ ಇಷ್ಟ ಆಯಿತು. ಅದಕ್ಕೆ ಇದನ್ನು ಹೋಗಿದ ತಕ್ಷಣ ನಾನು ಜಾಸ್ತಿ ಸ್ಯಾರೀಸ್ನ ತುಂಬ ಕಿಟಕಿ ಕಿಟಕಿ ನೋಡೋದಕ್ಕಾಗಲ್ಲ, ಕನ್ಫ್ಯೂಷನ್ ಶುರು ಆಗಿಬಿಡುತ್ತೆ. ಇಷ್ಟ ಆಯಿತು ಅಂದರೆ ಅದು ಮನಸ್ಸಲ್ಲಿ ಅದೇನೋ ಫಸ್ಟ್ is best ಅಂತ ಹೇಳ್ತೀವಲ್ಲ, ಹಾಗೆ ಇದು ಕಲರ್ ಕಾಂಬಿನೇಷನ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಕ್ಚುಲಿ ನಾನು ಕೇಳಿದೆ ಅಲ್ಲಿ ಬೇರೆ ಯಾವುದಾದ್ರೂ ಕಲರ್ಸ್ ಇದೆಯಾ ಅಂತ ಅಂದ್ಬಿಟ್ಟು. ಹೆಣ್ಮಕ್ಳು ಸಹಜ, ಅದು ಕಾಮನ್ ಡೈಲಾಗ್ ಅಲ್ವಾ, ನೋಡಿದ ತಕ್ಷಣ ಇದ್ರಲ್ಲಿ ಬೇರೆ ಕಲರ್ಸ್ ಇದೆಯಾ, ಇದ್ರಲ್ಲಿ ಬೇರೆ ಡಿಸೈನ್ ಇದೆಯಾ ಅಂತ. ಹಾಗೆ ನಾನು ಕೇಳಿದೆ. ಪಾಪ ಅಲ್ಲಿ ಕೆಲಸ ಮಾಡೋರು ಕೂಡ 8:30 8:45 ಆದಮೇಲೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿರ್ತಾರೆ, ಅವ್ರಿಗೆ ಪೇಷನ್ಸೇ ಇರೋದಿಲ್ಲ ತೋರಿಸೋದಕ್ಕೆ. ಬ್ಲೌಸ್ ಗ್ರೀನ್ ಬರುತ್ತೆ. ಸೊ ನಾನು ಆಮೇಲೆ ಅವರು ಅಷ್ಟೊಂದು ಏನು ನೀಟಾಗಿ ತೋರಿಸ್ತಾ ಇರಲಿಲ್ಲ, ಪಾಪ ಅವರು ಸುಸ್ತಾಗ್ಬಿಟ್ಟಿದ್ರಲ್ಲ, ನಾನು ಇದೇ ತೊಗೊಬಿಡೋಣ ಅಂತ ಅಂದ್ಬಿಟ್ಟು ತೊಗೊಂಡೆ. ತುಂಬಾ ಇಷ್ಟ ಆಯಿತು. ಸೊ ಗೌರಿ ಹಬ್ಬಕ್ಕೆ ತವ್ರ ಮನೆಯಿಂದ ಸ್ಯಾರಿ ಸಿಕ್ತು ಅಂತ ಹೇಳ್ಬೋದು. ಸೊ ಹೇಗಿದೆ ಅಂತ ಕಲರ್ ಕಾಂಬಿನೇಷನ್ ಎಲ್ಲ ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಮ್ಮಮ್ಮ ನಾವು ಬರೋಷ್ಟರಲ್ಲಿ ಟೊಮ್ಯಾಟೊ ಗೊಜ್ಜು ಮತ್ತು ರೈಸ್ ಮಾಡಿದರು. ನಮಗೆ ನೈಟ್ ಈ ಥರ ಟಿಫನ್ ಬ್ರೇಕ್ಫಾಸ್ಟ್ ತಿನ್ನೋದಕ್ಕೆ ಇಷ್ಟ ಆಗುತ್ತೆ, ಅದಕ್ಕೆ ಇವತ್ತು ಖುಷಿಯಿಂದ ಎಲ್ಲ ಊಟ ಮಾಡಿದ್ವಿ, ಎಲ್ರಿಗೂ ಇಷ್ಟ ಆಯಿತು. ಸೊ ಇಲ್ಲಿಗೆ ಎಂಡ್ ಮಾಡ್ತೀನಿ.